ಈಶ್ವರ್ ಅವರ ನೂತನ ಈ ಯೋಜನೆ ನಮ್ಮೂರಿಗೆ ನಮ್ಮ ಶಾಸಕರು, ಬೇರೆ ಶಾಸಕರು ಕೂಡ ಇದನ್ನು ಬಳಸ್ಕೋಬೇಕು ಅಂತ ಆಲೋಚನೆ ಇದೆಯಂತೆ ರಾಜ್ಯದಲ್ಲಿ.
ಹಾಂ, ಅದು ಇಲ್ಲ, ನನಗೆ ಭಾಳ ಖುಷಿ ಆಗುತ್ತೆ.
ಏನೇ
ತುಂಬ ಜನ ಶಾಸಕರು ನನ್ನ ಜೊತೆನೂ ಕೇಳಿದ್ರು, ಪ್ರದೀಪ್ ಹೇಗೆ ಮಾಡ್ಬೋದು, ಹೇಗೆ ಪ್ರೋಸ್ ಆ್ಯಂಡ್ ಕನ್ಸ್ ಎಲ್ಲ. ನಾನು ಹೇಳಿದೆ, ಅಣ್ಣ ಇದು ನೋಡಿ ನಿಮಗೆ ಗೊತ್ತಿರಲಿ, ನನಗೆ ಒಂದು ಕಾಲು ವರ್ಷದಿಂದ ನನಗೆ ಇಪ್ಪತ್ತೈದು ಕೋಟಿ ಅನುದಾನ ಕೊಟ್ಟಿದ್ದರು. ಆದರೆ ನಾನು ಬಳಸೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ಹಂಗೆ ಇಟ್ಕೊಂಡೆ. ಕಾರಣ, ನಾನು ಹಳ್ಳಿಗಳಿಗೆ ಹೋದ್ಮೇಲೆ ನೋಡಿ ಬಳಸೋಣ ಅಂತ. ಕೆಲವರು ಎಮ್ ಎಲ್ ಎಗಳು ಏನು ಮಾಡಿಬಿಟ್ರು, ಬಂದಿದ ತಕ್ಷಣ ಒಂದು ಮೂರು ನಾಲ್ಕು ರೋಡ್ ಮೇಲೆ ಹಾಕ್ಬಿಟ್ರು. ನಾನಿವಾಗ ಇಪ್ಪತ್ತೈದು ಕೋಟಿ ಸ್ಪೆಷಲ್ ಗ್ರ್ಯಾಂಟ್ ಒಂದು ಹತ್ತು ಕೋಟಿ, ಇನ್ನೊಂದು ಇಪ್ಪತ್ತೈದು ಕೋಟಿ ಎಲ್ಲ ಇಟ್ಕೊಂಡು ಒಂದು ಐವತ್ತರವತ್ತು ಕೋಟಿ ಇಟ್ಕೊಂಡು ಹಳ್ಳಿಗಳಿಗೆ ಬರ್ತಾ ಇದ್ದೀನಿ. ಯಾವ ಹಳ್ಳಿಯಲ್ಲಿ ಈಗ ಈ ಹಳ್ಳಿಗೆ ನಾನು ಹದಿನೈದು ಲಕ್ಷ ಅನುದಾನ ಹಾಕ್ಕೊಂಡೆ ಈ ಹಳ್ಳಿಗೆ ಕಾಲಿಟ್ಟಿದ್ದು. ಅವ್ರೇನು ಕೇಳಿದ್ರು ಅಲ್ಲಿ ಸಾಲ್ವ್ ಮಾಡ್ತೀನಿ. ಸೊ ಆ ಕಾರಣಕ್ಕೆ ಸ್ವಲ್ಪ ವಿಳಂಬ ಆಯಿತು, ಬಟ್ ಎಲ್ಲರೂ ಮಾಡ್ತಾರೆ ಸರ್, ನಂಬಿಕೆ ಇದೆ ನನಗೆ. ನಾನು ಸೈನ್ಯರ ತ್ಯಾಗ ಬೆಲೆ ಕಟ್ಟೋಕ್ಕಾಗಲ್ಲ, ಸೋಲ್ಜರು ಫಾರ್ಮರು ಈ ದೇಶದ ಆಸ್ತಿ. ಸೊ ಅವ್ರ ತ್ಯಾಗಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ನಂದೊಂದು ವೈಯಕ್ತಿಕ ವಿನಂತಿ ಏನು ಅಂದರೆ, ಸರ್ಕಾರಗಳು ಯಾವುದೇ ಸರ್ಕಾರ ಆಗಲಿ, ಅದು ನಮ್ಮದಾಗಲಿ ಮತ್ತೊಂದು ಸರ್ಕಾರ ಆಗಲಿ, ಆರ್ಮಿಯಲ್ಲಿ ಯಾರಾದರೂ ಒಬ್ಬ ಸೋಲ್ಜರ್ ತೀರೋದ್ರೆ ಅವ್ರ ಕುಟುಂಬದ ಮಕ್ಕಳು ಏನು ಓದ್ತಾರೋ, ನಾನು ಹೇಳೋದು ಒಬ್ಬ ಹುಡುಗ ಅವನು ಸಪೋಸ್ ಒಬ್ಬ ಸೋಲ್ಜರ್ ತೀರೋದ ಕಾಶ್ಮೀರಲ್ಲಿ, ಅವ್ರ ಮಗ ಎಮ್ ಬಿ ಬಿ ಎಸ್ ಓದ್ತಾನೆ ಅಂತ ಬಯಸಿದ್ರೆ ಅವನಿಗೊಂದು ಮಿನಿಮಮ್ ಸ್ಕೋರ್ ಒಂದು ಅರವತ್ತು ಪರ್ಸೆಂಟ್ ಇಟ್ಟು ಆ ಹುಡುಗನಿಗೆ ಯಾವುದಾದ್ರೂ ಗೌರ್ಮೆಂಟ್ ಕಾಲೇಜಲ್ಲಿ ಮೆಡಿಕಲ್ ಓದಿಸ್ಬೇಕು. ಅವ್ನು I I ಟಿಗೆ ಹೋಗ್ತಾನೆ ಅಂದರೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಎಲಿಜಿಬಿಲಿಟಿ ಇಟ್ಟು ಯಾವುದೇ ಎಂಟ್ರೆನ್ಸ್ ಇಲ್ಲದೆ ಆ ಹುಡುಗನ I I ಟಿಯಲ್ಲಿ ಓದಿಸ್ಬೇಕು. ಅವ್ನು ಸಿವಿಲ್ ಸರ್ವಿಸ್, ಆರ್ಮಿ ಸೋಲ್ಜರ್ಸ್ ಮಕ್ಕಳಿಗೆ ಸಿವಿಲ್ ಸರ್ವಿಸ್ ಓದಿಸ್ತೀವಿ ಅಂದರೆ ಆ ಥರ ಮಾಡಿದ್ರೆ ಆ ಕುಟುಂಬಗಳಿಗೆ ನಾವು ಜೀವ ತುಂಬಿದಂಗೆ ಆಗುತ್ತೆ. ರಿಸರ್ವೇಷನ್ ಕೊಡೋದ್ರಿಂದ ಏನಾಗುತ್ತೆ, ಎಕ್ಸ್ ಆರ್ಮಿ ಕೋಟಲ್ಲಿ ಒಂದು ಐದು ಪರ್ಸೆಂಟ್ ಕೊಡ್ತಾರೆ, ಪಾಪ ಆ ಮಕ್ಳಿಗೆ ಓದೋಕ್ಕಾಗಿರಲ್ಲ ತಂದೆ ತೀರ್ಕೊಂಡ್ಮೇಲೆ. ನಾನು ಕೇಳೋದೇನೆಂದರೆ, ಒಂದು ಫಸ್ಟ್ ಕ್ಲಾಸ್ ಇರೋ ಹುಡುಗರಿಗೆ, ಹುತಾತ್ಮ ಯೋಧರ ಮಗ ಮಗಳಿಗೆ free medical I I T ಇಂಥದ್ದೆಲ್ಲ ಓದಿಸ್ಬೇಕು ಸರ್ಕಾರಗಳು ಅನ್ನೋದು ನನ್ನ ಬಯಕೆ.
ಸರ್, ಹದಿನೆಂಟನೇ ತಾರೀಕಿಂದ S L C exam start ಆಗ್ತಾ ಇದೆ, ಮಕ್ಕಳಿಗೆ ಯಾವ ರೀತಿ ನೀವು ಶುಭಾಶಯವನ್ನು ಕೋರ್ತೀರಿ ಸರ್?
ನಾನೀಗ ಅವ್ರಿಗೊಂದು ಮೋಟಿವೇಶ್ನಲ್ ಟಾಕ್ ಇಡ್ತಾ ಇದ್ದೀನಿ. ಈಗಾಗಲೇ ನೂರು ಸರಣಿ ಪ್ರಶ್ನೆ ಪತ್ರಿಕೆ ನಮ್ಮ ನಾಗಭೂಷಣ್ ಸರ್ ಅವರ ಸಾರಥ್ಯದಲ್ಲಿ ಸರಣಿ ಪ್ರಶ್ನೆ ಪತ್ರಿಕೆಗಳು ಡೈಲಿ ಎಕ್ಸಾಮ್ ನಡೆಸ್ತಿದ್ದೀವಿ. ಇವತ್ತು ಎಷ್ಟನೇದು ಸರ್? ಎಪ್ಪತ್ತು ಅಲ್ಲ, ಸೆಕೆಂಡ್ ಅದು ನಲವತ್ತೆಂಟು ಪ್ಲಸ್ ಹದಿನಾಲ್ಕು ಅಂದರೆ ಎಷ್ಟಾಯಿತು? ಐವತ್ತೆರಡು, ಅರವತ್ತೆರಡು, ಅರವತ್ತೆರಡನೇ ಎಕ್ಸಾಮ್ ನಡೀತಾ ಇದೆ. ನಲವತ್ತೆಂಟು ಫಸ್ಟ್ ಹಾಫಲ್ಲಿ ಆಗೋಯ್ತು ಸರ್. ಈಗ ಸೆಕೆಂಡ್ ಪಾರ್ಟಲ್ಲಿ ಹನ್ನೆರಡನೇ ಎಕ್ಸಾಮ್ ಇವತ್ತು. ಹಾಂ ಸರಿ, ಹದಿನಾರಾ ಹದಿನಾರನೇದು ನಡೀತು.
ಹದಿನೆಂಟು ಎಕ್ಸಾಮ್ ನಡೀತಾ ಇದೆ ಸರ್.
ಹಾಂ, ಅವ್ರಿಗೆಲ್ಲ ಆಲ್ the best, ಧೈರ್ಯವಾಗಿರಿ. ಎಸ್ ಎಲ್ ಸಿ ಮಕ್ಕಳಿಗೆಲ್ಲ ನಾನು ಕೂತು ಮೋಟಿವೇಟ್ ಮಾಡ್ತೀನಿ. ಪ್ರಾಮಾಣಿಕವಾಗಿ ಪರೀಕ್ಷೆ ಬರೀರಿ. ಎಸ್ ಎಸ್ ಎಲ್ ಸಿ ಫಲಿತಾಂಶ ನಾವು ಕಾ ಕಾಪಿ ಹೊಡೆದು ನಂಬರ್ ಒನ್ ಆಗೋದೆಲ್ಲ ಬೇಡ, ಎಷ್ಟಾದರೆ ಅಷ್ಟು ಪರವಾಗಿಲ್ಲ. ಪ್ರಾಮಾಣಿಕವಾಗಿ ಬರೆಯೋಣ, ನಿಮ್ಮ ಭವಿಷ್ಯ ನನಗೆ ಮುಖ್ಯ. All the best.
Pradeep Eshwar ಅವರು ಪೊಯೆಟ್ರಾ, ಮೋಟಿವೇಟ್ರಾ, ಪೊಲಿಟಿಷಿಯನ್ sir?
ಅದು ಮೋಟಿವೇಟ್ರಾಗಿ ಗುರುತಿಸ್ಕೊಂಡಿದ್ದೀನಿ. ಬಿಗ್ ಬಾಸ್ಗೆ ಹೋಗಿ ಬಂದೆ, ಟೀಚರ್ ಆಗಿ ಪರಿಶ್ರಮ ಕಟ್ಟು ಸಕ್ಸಸ್ ಆಗಿದ್ದೀನಿ. ರಾಜಕಾರಣಿಯ ಎಮ್ ಎಲ್ ಎ ಆಗಿ ರಾಜಕಾರಣಿಯಾಗೂ ಸಕ್ಸಸ್ ಆಗಿದ್ದೀನಿ. ನನಗೆಲ್ಲ ಭರವಸೆ ಇದೆ. ಇದು ಸರಸ್ವತಿ ಒಲ್ದಿದ್ದಾಳೆ, ಲಕ್ಷ್ಮೀದೇವಿ ಜೊತೆಯಲ್ಲಿದ್ದಾಳೆ, ಇನ್ನು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. Thank you sir.
Thank you sir, thank you.